ಒಂದನೇ ತರಗತಿಗೆ ಪ್ರವೇಶಾತಿ ಬಯಸಿದ್ದ UKG ಮಕ್ಕಳಿಗೆ ಮತ್ತವರ ಪೋಷಕರಿಗೆ ಶಿಕ್ಷಣ ಇಲಾಖೆ ಶಾಕ್ ನೀಡಿದೆ. ನಿಯಮ ಸಡಿಲಿಕೆ ಮಾಡಿ ಅಂತ ಬಂದ ಪೋಷಕರ ವಿರುದ್ಧವೇ ಶಿಕ್ಷಣ ಸಚಿವರು ಗರಂ ಆಗಿದ್ರು.
ಮಾಡದ ಶಾಲಾ ಮಕ್ಕಳ ಪೋಷಕರ ಮೇಲೆ ಒಂದನೇ ಕ್ಲಾಸ್ ಪ್ರವೇಶಾತಿ ನಿಯಮ ಸಡಿಲಿಕೆಗೆ ಮನವಿ. ಪೋಷಕರ ಮೇಲೆಯೇ ಸಚಿವ ಮಧು ಬಂಗಾರಪ್ಪ ಸಿಡಿಮಿಡಿ.
ಅವ್ರು ಕರ್ಕೊಂಡ್ ಬಂದ್ರೆ ಅವರನ್ನ ಇಂಟರ್ವ್ಯೂ ಮಾಡಿ. ಅಲ್ಲ, ಅವರನ್ನ ಇಂಟರ್ವ್ಯೂ ಮಾಡಿ. You people have called them.
What media do all this rubbish in my house? Not allowed.
ನೋಡಿದ್ರಲ್ಲ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಗೆ ಕೆಂಡವಾಗಿದ್ದಾರೆ ಅಂತ. ಅಷ್ಟಕ್ಕೂ ಇವರು ಇಷ್ಟು ಕಡುಕೋಪಗೊಳ್ಳೋಕೆ ಕಾರಣವೇ ಶಾಲಾ ಮಕ್ಕಳ ಪೋಷಕರು. ಸದ್ಯ ಒಂದನೇ ತರಗತಿ ಅಡ್ಮಿಷನ್ ಪಡೆಯಲು ಬಯಸುವ UKG ತೇರ್ಗಡೆ ಹೊಂದಿರೋ ಮಕ್ಕಳಿಗೆ 6 ವರ್ಷ ತುಂಬಿರಬೇಕು ಅನ್ನೋ ನಿಯಮ ಇದೆ. ಇದು ಸಾವಿರಾರು ಮಕ್ಕಳು ಮನೆಯಲ್ಲೇ ಕೂರುವ ಅಥವಾ UKG ಮತ್ತೆ ಓದುವ ಅನಿವಾರ್ಯತೆ ತಂದೊಡ್ಡಿದೆ. ಹೀಗಾಗಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವ ಪೋಷಕರು ಈ ಬಾರಿ ನಿಯಮ ಸಡಿಲಿಕೆಗೆ ಒತ್ತಾಯಿಸಿದ್ರು. ನೂರಾರು ಪೋಷಕರ ಜೊತೆ ಮಾಧ್ಯಮದವರನ್ನ ಕಂಡ ಸಚಿವ ಮಧು ಬಂಗಾರಪ್ಪ ತಾವು ಸಚಿವ ಅನ್ನೋದನ್ನು ಮರೆತು ವರ್ತಿಸಿದ್ರು.
ಅವ್ರು ಕರ್ಕೊಂಡ್ ಬಂದ್ರೆ ಅವರನ್ನ ಇಂಟರ್ವ್ಯೂ ಮಾಡಿ. ಅಲ್ಲ, ಅವರನ್ನ ಇಂಟರ್ವ್ಯೂ ಮಾಡಿ. You people have called them.
What media do all this rubbish in my house? Not allowed.
ಇನ್ನು ಘಟನೆ ಬಗ್ಗೆ ವಿವರಣೆ ನೀಡಿದ ಪೋಷಕರು ಈಗಾಗಲೇ ಅಡ್ಮಿಷನ್ ಶುರುವಾಗಿದೆ, ಇನ್ಯಾವಾಗ ವಯೋಮಿತಿ ಸಡಿಲಿಕೆ ಮಾಡ್ತಾರೆ ಅಂತ ಕಿಡಿಕಾರಿದ್ರು.
ನಾವು ಆ್ಯಕ್ಚುಲಿ 5 ಇಯರ್ 5 ಮಂತ್ ಆಗ ಆ ನೋಟಿಸ್ ಆಗ ನಾವು ಅಡ್ಮಿಟ್ ಮಾಡಿದ್ವಿ. ಇವಾಗ ಅವರು ಏನೋ ಉಜ್ಜಾಯ ಆಗಿ ಸೊ 2 ಮಂತ್ಸ್ ರಿಲ್ಯಾಕ್ಸೇಷನ್ ಬರ್ಬೋದು ಅಂತ ಥರ ಬರ್ತಾ ಇದೆ. ಬಟ್ ಎಲ್ಲರಿಗೂ ನ್ಯಾಯ ಆಗಲ್ಲಲ್ವಾ? ನನ್ನ ಮಗಳ್ಗಂತೂ ಆಗಲ್ಲ. ಸೊ ನಾವು ಬಂದು ಏನು ಮಾಡಬೇಕು ಏನು, ಸ್ಕೂಲ್ ಅವರು ಹೆಲ್ಪ್ ಮಾಡ್ತಾ ಇಲ್ಲ, ಏನೂ ಗೊತ್ತಾಗ್ತಾ ಇಲ್ಲ, ತುಂಬ ಟೆನ್ಷನ್.
6 ವರ್ಷ ಎಂಬ ನಿಯಮ ಸಡಿಲಿಕೆ ಮಾಡದಿದ್ರೆ ಲಕ್ಷಾಂತರ ಮಕ್ಕಳು ಮನೆಯಲ್ಲಿ ಕೂರೋದು ಗ್ಯಾರಂಟಿ. ಶಿಕ್ಷಣ ಇಲಾಖೆ ಏನ್ ಪರಿಹಾರ ನೀಡುತ್ತೋ ನೋಡಬೇಕಿದೆ.
Media do all this rubbish in my house? Not allowed.
Lakshmi Narasimha, TV9, Bengaluru.